ಜಸ್ಪ್ರೀತ್ ಬುಮ್ರಾ ಕ್ರಿಕೆಟ್ ಜಗತ್ತಿನ ಡೆಡ್ಲಿ ಬೌಲರ್. ಟೀಂ ಇಂಡಿಯಾದ ಅಸಲಿ ಮ್ಯಾಚ್ ವಿನ್ನರ್. ಭಾರತದಲ್ಲೇ ಇರಲಿ, ವಿದೇಶದಲ್ಲೇ ಇರಲಿ, ಬುಮ್ರಾ ದಾಳಿಗಿಳಿದ್ರೆ ವಿಕೆಟ್ ಬೇಟೆ ಪಕ್ಕಾ. ಕಳೆದ ವರ್ಷ ನಡೆದ ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿಯೇ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಆಸೀಸ್ ನೆಲದಲ್ಲಿ ಅಬ್ಬರಿಸಿದ ಯಾರ್ಕರ್ ಸ್ಪೆಷಲಿಸ್ಟ್ 5 ಪಂದ್ಯಗಳಿಂದ 32 ವಿಕೆಟ್ ಉರುಳಿಸಿದ್ರು. ಕಳೆದ ವರ್ಷ ನಡೆದ T20 ವಿಶ್ವಕಪ್ ಟೂರ್ನಿಯಲ್ಲೂ ಬುಮ್ರಾ ಧೂಳೆಬ್ಬಿಸಿದ್ರು. ಪ್ರತಿ ಪಂದ್ಯದಲ್ಲೂ ತಂಡಕ್ಕೆ ಅಗತ್ಯವಾಗಿದ್ದಾಗಲೆಲ್ಲ ವಿಕೆಟ್ ಬೇಟೆಯಾಡಿದ್ರು. ಫೈನಲ್ನಲ್ಲಿ 4 ಓವರ್ ಬೌಲಿಂಗ್ ಮಾಡಿ 18 ರನ್ ನೀಡಿ 2 ವಿಕೆಟ್ ಎಗರಿಸಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಸದ್ಯ ಇಂಜುರಿಯಿಂದಾಗಿ ಬುಮ್ರಾ ಟೀಂ ಇಂಡಿಯಾದಿಂದ ಹೊರಗುಳಿದಿದ್ದಾರೆ. ಬಾರ್ಡರ್ ಗವಸ್ಕರ್ ಟೆಸ್ಟ್ ಸರಣಿಯ ಕೊನೆಯ ಪಂದ್ಯದ ವೇಳೆ ಬುಮ್ರಾಗೆ ಬೆನ್ನು ನೋವು ಕಾಣಿಸಿಕೊಂಡಿತ್ತು. ಇದರಿಂದ ಪಂದ್ಯದ ಮಧ್ಯದಲ್ಲೇ ಮೈದಾನ ತೊರೆದಿದ್ರು. ಆದ್ರೀಗ ಬುಮ್ರಾ ಚೇತರಿಸಿಕೊಳ್ಳುತ್ತಿದ್ದು ಐಪಿಎಲ್ ಮೂಲಕ ಮತ್ತೆ ಕ್ರಿಕೆಟ್ ಅಂಗಳಕ್ಕಿಳಿಯಲು ಕಾಯ್ತಿದ್ದಾರೆ. ಆದರೆ ಈ ನಡುವೆ ಬುಮ್ರಾಗೆ ಲೆಜೆಂಡರಿ ಬೌಲರ್ ನ್ಯೂಜಿಲೆಂಡ್ನ ಮಾಜಿ ಆಟಗಾರ ಶೇನ್ ಬಾಂಡ್ ಸ್ಟ್ರಾಂಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇಂಡೈರೆಕ್ಟ್ ಆಗಿ ಟೆಸ್ಟ್ ಕ್ರಿಕೆಟ್ಗೆ ಆದಷ್ಟು ಬೇಗ ಗುಡ್ ಬೈ ಹೇಳಿ ಅಂತ ಸಲಹೆ ಕೊಟ್ಟಿದ್ದಾರೆ. ಬುಮ್ರಾ ದೀರ್ಘಕಾಲ ಕ್ರಿಕೆಟ್ನಲ್ಲಿ ಮುಂದುವರಿಯಬೇಕಂದ್ರೆ ಒಂದೇ ಬಾರಿಗೆ ಸತತ 2 ಟೆಸ್ಟ್ಗಳಿಗಿಂತ ಹೆಚ್ಚು ಪಂದ್ಯಗಳನ್ನು ಆಡಬಾರದು. ಯಾಕಂದ್ರೆ ಟೆಸ್ಟ್ನಲ್ಲಿ ಹೆಚ್ಚು ಓವರ್ಗಳನ್ನು ಎಸೆಯಬೇಕಾಗುತ್ತೆ. ಅದಕ್ಕೂ ಮುನ್ನ ಬೌಲಿಂಗ್ ಅಭ್ಯಾಸವನ್ನ ನಡೆಸಬೇಕಾಗುತ್ತೆ. ಹೀಗಾಗಿ ಪ್ರತಿ 2 ಟೆಸ್ಟ್ ಪಂದ್ಯಗಳ ಬಳಿಕ ವಿಶ್ರಾಂತಿ ಪಡೆಯೋದು ಉತ್ತಮ ಅಂತ ಶೇನ್ ಬಾಂಡ್ ಹೇಳಿದ್ದಾರೆ. ಶೇನ್ ಬಾಂಡ್ ಮಾತ್ರವಲ್ಲ, ಈ ಹಿಂದೆ ಪಾಕಿಸ್ತಾನದ ಮಾಜಿ ವೇಗಿ ಶೋಯೇಬ್ ಅಖ್ತರ್ ಕೂಡ ಬುಮ್ರಾ ವಿಚಾರದಲ್ಲಿ ಇದೇ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಒನ್ಡೇ ಮತ್ತು T20 ಕ್ರಿಕೆಟ್ನಲ್ಲಿ ಬುಮ್ರಾ ಅದ್ಭುತ ಬೌಲರ್, ಆದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಲಾಂಗ್ ಸ್ಪೆಲ್ಗಳನ್ನು ಹಾಕಬೇಕಾಗುತ್ತೆ. ಟೆಸ್ಟ್ನಲ್ಲಿ ಮುಂದುವರಿಯಬೇಕಂದ್ರೆ ಬೌಲಿಂಗ್ ವೇಗವನ್ನು ಹೆಚ್ಚಿಸಬೇಕು. ಬುಮ್ರಾ ಬೌಲಿಂಗ್ ಆಕ್ಷನ್ ಅನ್ಯೂಶುವಲ್ ಆಗಿದೆ. ಬೌಲಿಂಗ್ ಮಾಡುವಾಗ ಅವರ ಬೆನ್ನಿನಲ್ಲಿ ಪೇಸ್ ಜನರೇಟ್ ಆಗುತ್ತೆ. ಇದರಿಂದ ಪೇಸ್ ಹೆಚ್ಚಿಸಿಕೊಳ್ಳಲು ಹೋದಾಗ ಇಂಜುರಿ ಆಗುವ ಚಾನ್ಸ್ ಹೆಚ್ಚಿರುತ್ತೆ. ನಾನೇನಾದರೂ ಬುಮ್ರಾ ಸ್ಥಾನದಲ್ಲಿದ್ದರೆ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಹೇಳಿ ಸೀಮಿತ ಓವರ್ಗಳ ಕ್ರಿಕೆಟ್ನಲ್ಲಿ ಮಾತ್ರ ಮುಂದುವರಿಯುತ್ತಿದ್ದೆ ಅಂತ ಅಖ್ತರ್ ಹೇಳಿದ್ರು. ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಬೌಲಿಂಗ್ ಕೋಚ್ ಆಗಿ ಶೇನ್ ಬಾಂಡ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬುಮ್ರಾ ಕೂಡ ಮುಂಬೈ ಪರ ಆಡ್ತಿದ್ದಾರೆ. ಇದರಿಂದ ಬುಮ್ರಾ ಸಾಮರ್ಥ್ಯ ಹಾಗೂ ಸಮಸ್ಯೆಗಳ ಬಗ್ಗೆ ಬಾಂಡ್ಗೆ ಚೆನ್ನಾಗಿಯೇ ಗೊತ್ತಿದೆ. ಹೀಗಾಗಿ ಬಾಂಡ್ ಅವರು ಬುಮ್ರಾಗೆ ಇಂಥದ್ದೊಂದು ಸಲಹೆ ನೀಡಿದ್ದಾರೆ. ಬಾಂಡ್ ಸಲಹೆಯನ್ನ ಬುಮ್ರಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರಾ, ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಕ್ರಿಕೆಟ್ ದುನಿಯಾದಲ್ಲಿ ಭಾರತ ಗೆಲ್ಲದೇ ಇರುವ ಏಕೈಕ ಐಸಿಸಿ ಟೈಟಲ್ ಅಂದ್ರೆ ಅದು WTC.
ಎರಡು ಬಾರಿ ಭಾರತಕ್ಕೆ ವಿಶ್ವ ಟೆಸ್ಟ್ ಚಾಂಪಿಯನ್ಸ್ ಪಟ್ಟ ಮಿಸ್ ಆಗಿದೆ. ಈ ಬಾರಿ ಕೂಡ ಭಾರತ ಫೈನಲ್ಗೆ ಎಂಟ್ರಿ ಕೂಡ ಕೊಟ್ಟಿಲ್ಲ. ಭಾರತ ಫೈನಲ್ಗೆ ಎಂಟ್ರಿ ನೀಡದೇ ಇರೋದ್ರಿಂದ ಭಾರತದ ಅಭಿಮಾನಿಗಳಿಗೆ ನಿರಾಶೆಯಾಗಿದೆ. ಮತ್ತೊಂದು ಕಡೆಯಲ್ಲಿ ಟೀಂ ಇಂಡಿಯಾ ಫೈನಲ್ಗೆ ಎಂಟ್ರಿ ನೀಡದೇ ಇರೋದ್ರಿಂದ ಆಯೋಜಕರಿಗೆ ಭಾರಿ ನಷ್ಟವಾಗಿದೆ. ಹೌದು, ಟೀಂ ಇಂಡಿಯಾ WTC ಫೈನಲ್ಗೆ ಅರ್ಹತೆ ಪಡೆಯಲಿದೆ ಅನ್ನುವ ನಂಬಿಕೆ ಮೇಲೆ ಮ್ಯಾಚ್ ಟಿಕೆಟ್ ಬೆಲೆ ಹೆಚ್ಚಿಸಲಾಗಿತ್ತು. ಆ ಮೂಲಕ ಭರ್ಜರಿ ಲಾಭ ಮಾಡಿಕೊಳ್ಳಲು ಮೆರಿಲ್ಬೋನ್ ಕ್ರಿಕೆಟ್ ಕ್ಲಬ್ ಸ್ಕೆಚ್ ಹಾಕಿತ್ತು. ಆದ್ರೀಗ ಎಲ್ಲ ಉಲ್ಟಾ ಆಗಿದೆ. ಭಾರತ WTC final ಆಡದೇ ಇರೋದ್ರಿಂದ MCC ಸುಮಾರು 4 ಮಿಲಿಯನ್ ಪೌಂಡ್ ಅಂದರೆ 45 ಕೋಟಿ ನಷ್ಟ ಅನುಭವಿಸಲಿದೆ. ಭಾರತ ಫೈನಲ್ ಆಡಲ್ಲ ಅನ್ನೋದು ಕನ್ಫರ್ಮ್ ಆದ ಮೇಲೆ ಟಿಕೆಟ್ ಬೆಲೆಯನ್ನ ಆಯೋಜಕರು ಅರ್ಧಕ್ಕರ್ಧದಷ್ಟು ಕಡಿಮೆ ಮಾಡಿದ್ದಾರೆ. ಆಸ್ಟ್ರೇಲಿಯಾ ದಕ್ಷಿಣ ಆಫ್ರಿಕಾ ನಡುವಿನ WTC final ಟಿಕೆಟ್ಗಳನ್ನು 40ರಿಂದ 90 ಪೌಂಡ್ಗಳವರೆಗೆ ಮಾರಾಟ ಮಾಡಲಾಗ್ತಾ ಇದೆ. ಇದು ಮೂಲ ಬೆಲೆಗಿಂತ ಸುಮಾರು 50 ಪೌಂಡ್ಗಳಷ್ಟು ಕಡಿಮೆಯಾಗಿದೆ. ಇದರಿಂದ ಆಯೋಜಕರ ಆದಾಯದಲ್ಲಿ ಇಳಿಕೆಯಾಗಿದೆ. ಇದು ವಿಶ್ವ ಕ್ರಿಕೆಟ್ನಲ್ಲಿ ಭಾರತದ ಪ್ರಭಾವ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಅದೇನೇ ಇರಲಿ, ಈಗ ಕ್ರಿಕೆಟ್ ಅಂದರೆ ಭಾರತ, ಭಾರತ ಅಂದರೆ ಕ್ರಿಕೆಟ್ ಅನ್ನುವ ರೀತಿಯಾಗಿದೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.